ಎಲ್ಲಾ ಅಣ್ಣಗಳೇ ಬ್ಯಾರೆ, ಈ ಕುಮಸಿಗಿ ಸಿದ್ದರಾಮಣ್ಣನೇ ಬ್ಯಾರೆ ನಿನಗೆ.
ಹೌದು.
ಸುಮ್ಮ ಎಲ್ಲ ಕಡೆಗೆ ಹಾಡಿದ ಚಾಲ. ಇದು ಪಲ್ಲವಿ ಏನದ, ಚರಣ ಏನದ? ಗುರುವಿನ ಯಾವಾಗ ಮರ್ತರು, ಗರಿವಿನ ಯಾವಾಗ ಮರೆದರು? ಅದಕ್ಕೆ ಜ್ಞಾನಿ ಒಂದು ಮಾತು ಹೆಂಗ್ ಹೇಳ್ಯಾರಪ್ಪ ಅಂದ್ರ,
ಹೆಂಗ್ ಹೇಳ್ಯಾರಿ ಸರ?
ಬ್ರಹ್ಮ ಬೀಜ ಬಿತ್ತುವ ಜಾಗ ಬೀಜ ಗುಟ್ಟಿ ಅದರ ಹೂವ ಮರವಾಗಿ ಹೊಳಿತಿರುವುದು ಹುಲಜಂತಿ.
ಹೌದು ಹೌದು.
ಬಬ್ಬೋಳಿ ಬನದಾಗ ಸದಾ ಕಾಲ ಮೈ ಮಹಂತಕ ಮಾಳಿಂಗರಾಯನ ವಸ್ತಿಯಿಂದ ಯಾವ ನಮ್ಮ ಹುಲಜಂತಿ ಅಡಿಯಪ್ಪ ಮಾರಾಯ, ಅಡಿಯಪ್ಪ ಮಾರಾಯ.
ಹೌದು ಹೌದು.
ದರಿಯಳು ಮೆರೆಯುವ ಹುಲಜಂತಿ ಊರು ಅದಕ್ಕೆ ಅಂದ್ರು ಜಿತ್ತಿ ನಾರಾಯಣಪುರ ಗ್ರಾಮ ನೇಳ ಹುಲಜಂತಿ ರಾಜವಾಡದ ಮುಂದೆ ಧರ್ಮದ ಕಟ್ಟಿ, ಹುಲಜಂತಿ ಮೇಲೆ ಹುಳ್ಯಾನ ಕಟ್ಟಿ, ಚಿಂಚಿಲಾಗ ಕೀಲು ಕಟ್ಟಿ,
ಹೌದು. ಹೌದು ಹೌದು.
ಯಾವ ಹೂನೂರಾಗ ಪಂಚಗಟ್ಟಿ, ಕ್ವಾಣೂರಾಗ ಸದರಗಟ್ಟಿ, ಉಮ್ಮರಜಿ ಉಳತಾಣದ ಮ್ಯಾಲ ರುದ್ರಗಟ್ಟಿ ಎಂದ ಯಾವ ನಮ್ಮ ಅಡಿಯಪ್ಪ ಮಾರಾಯ, ಅಡಿಯಪ್ಪ ಮಾರಾಯ.
ಹೌದು ಹೌದು.
ಅದಕ್ಕ ಹೆಂಗಪ್ಪ ಅಂದ್ರ,
ಏನ್ರಿ ಸರ? ಹೆಂಗ್ರಿಪ್ಪ?
ಎರಡನೇ ಪಳೆದ ನಮಸ್ಕಾರ ಸರಿದೋಡಿ ಕಲಾವಂತರಿಗೆ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಜ್ಞಾನ ಪಂಡಿತರಿಗೂ ನಮಸ್ಕಾರ ಹೇಳುತ್ತಾ ಅದಕ್ಕೆ ಮಾವ
ಹೌದು. ಹೌದು ಹೌದು. ಹೇಳುತ್ತಾ ಏನೈತ್ರಿಪ್ಪ?
ಹೊಲ ಹಸನಾಗಬೇಕಾದ್ರೆ
ಏನ್ ಮಾಡ್ಬೇಕ್ರಿ ಸರ?
ಮೊದಲು ಏನ್ ಮಾಡ್ಬೇಕಾಗ್ಯದಪ್ಪ ಅಂದ್ರೆ ಪಲ್ಟಿ ನೇಗಿಲು ಹೊಡಿಬೇಕತ್ತ.
ಹೌದು ಹೌದು.
ಹೌದಿಲ್ಲ?
ಹೌದು.
ಪಲ್ಟಿ ನೇಗಿಲು ಹೊಡೆದಪ್ಪ ಅಂದ್ರೆ ಬೇರೆ ಮ್ಯಾಗ ಬೀಳ್ತಾವ, ಅದ್ರ ಮ್ಯಾಲ ಮತ್ತೆ ಟಿಲ್ಲಾರ್ ಹೊಡಿಬೇಕತ್ತ.
ಹೌದು. ಹೌದು ಹೌದು.
ಹೌದಿಲ್ಲ? ಟಿಲ್ಲಾರು ಹೊಡೆದ್ರೆ ಬೇರೆ ಏನ್ ಮಾಡ್ತವೆ, ಕಿತ್ತಿ ಹೊರಗೆ ಬರ್ತಾವತ್ತ.
ಹೌದು ಹೌದು.
ಅವಾಗ ಹೆಣ್ಣಾಳ ಹಚ್ಚಿ ಆರಿಸಿದ ಬಳಕ
ಹೊಲ ಸ್ವಚ್ಛ ಆಗ್ತದೆ,
ಹೊಲ ಸ್ವಚ್ಛ ಆಗ್ತದೆ.
ಹೌದು.
ಹಂಗ ಭೂಮಿ ಒಳಗ ಉಡಿ ಕಟ್ಟಿ ಬಿತ್ತಿರ್ತಕ್ಕಂಥ ಜೋಳದ ರಾಶಿ ಕಡಿಗೆ ಮಾಡ್ಬೇಕಂದ್ರೆ ಜೋಳ ಕೊಯ್ದು ಸೂಡು ಕಟ್ಟಿ ಕಣಕ್ಕ ಹಾಕಿ ತಲಿಗಣಿಕ ಮುರಿದು ರಾಶಿ ಹಾಕಬೇಕ ಹೊಟ್ಟಂತಕ್ಕಂಥದ್ದು ಹೆಕ್ಕ ಹೆಂಗ ಹೊರಗೆ ಬೀಳ್ತದ, ಕಾರಣತಕ್ಕಂಥದ್ದು ಹೆಂಗ ಒಳಗೆ ಚೀಲದಾಗ ಬೀಳ್ತದ.
ಹೌದು, ಏನ್ ಮಾಡ್ಬೇಕ್ರಿಪ್ಪ? ಹೌದು. ಹೌದು. ಹೌದು ಹೌದು.
ಹಂಗ ಹೊಟ್ಟನತಕ್ಕಂಥದ್ದು ಇಲ್ಲಿ ಕೂಡಿರ್ತಕ್ಕಂಥ ಜನ ಏನಾಯ್ತಲ್ಲ, ಹೊಟ್ಟಂತಕ್ಕಂಥ ಹೊರಗೆ ಹೋಗ್ಯಾರ, ಗಟ್ಟಿ ಕಾರಣತಕ್ಕಂಥದ್ದು ಒಳಗೆ ಕುಂತಾರ ಚೀಲದಾಗ.
ಹೌದು. ಹೌದು ಹೌದು.
ಹೆಂಗ ಈ ಸಿದ್ಧರ ಮಹಿಮೆ, ಸಿದ್ಧರ ಪಾವಾಡ ಹೆಂಗಪ್ಪ ಅಂದ್ರೆ, ಇವತ್ತು ಸಿದ್ಧರ ಯಾವ ಪುಣ್ಯ ಕ್ಷೇತ್ರದೊಳಗ ಪುಣ್ಯ ಭೂಮಿ ಒಳಗ ನಾವು ಬಂದೇವಪ್ಪ ಅಂದ್ರೆ,
ಹೆಂಗ್ರಿ ಸರ? ಹೌದು.
ನಮ್ಮಲ್ಲಿ ಇರ್ತಕ್ಕಂಥ ದುಷ್ಟ ದುರಕರ್ಮಿಗಳನ್ನು, ಮೈ ಒಳಗಿರ್ತಕ್ಕಂಥ ಕೆಟ್ಟ ದುರ್ಚಟಗಳನ್ನು ಸ್ವಲ್ಪ ಸ್ವಲ್ಪ ದೂರ ಆಗ್ತಾವ.
ಹೌದು. ಹೌದು ಹೌದು.
ಯಾವ ಸತ್ಯಶರಣರ ಸಿದ್ಧಾರ್ಥಿ ಪಾವಾಡಗಳನ್ನ ಕೇಳಿದ್ರ ಒಂದು ಹಾಲು ಮತ ಇತಿಹಾಸದಲ್ಲಿ ಹೆಂಗಪ್ಪ ಅಂದ್ರೆ ಹಾಲಿನಂತ ಮನಸ್ಸು ಹಾಲು ಮತ ಇದು ಮೂಲ ಮಾತ ಹೇಳಿದ ಗುರು ರೇವಣ ಸಿದ್ಧ ಅಂತ ಹೇಳ್ಯಾರ.
ಹ್ಯಾಂಗ್ರಿ ಸರ? ಹೌದು ಹೌದು
ಹೌದಿಲ್ಲ? ಹಂಗ ಹಾಲು ಮತದ ಸಿದ್ಧಟಿಗೆ ಹೇಳ್ಕೊಂತ ಹೋಗ್ಕಂತ್ರ ಬೇಗಾದವು ಬೆಳಗಾದವು ಬೆಳ್ಳಿ ಚಿಕ್ಕಿ ಉದಯ ಹೈದವು ಅಂತ ಹೇಳ್ಯಾರ.
ಹೌದು ಹೌದು
ಹಂಗ ನಮ್ಮ ಸರಿಜೋಡಿ ಕಲಾವಂತರು ಒಂದು ಪ್ರಶ್ನೆ ಮಾಡ್ಯಾರ ಹಾಲು ಮತದೊಳಗೆ.
ಹೌದು ಹೌದು ಮಾಡ್ಯಾರಿ ಸರ್.
ಯಾಕಂದ್ರ ನಾನೇ ಮಾಡ್ಬೇಕಾಗಿತ್ತು ಪ್ರಶ್ನೆ ಫಸ್ಟ್ ಪಾಳೆ ಒಳಗ ತಕರಾರು ಬ್ಯಾಡ.
ಹೌದು ಹೌದು.
ಹೌದಿಲ್ಲ? ಅದಕ್ಕಂದ್ರ ಸಾವಿರ ವರ್ಷ ಇದ್ರ ಸಾವು ತಪ್ಪಲ್ಲ, ನೂರು ವರ್ಷ ಇದ್ರ ಬ್ಯಾರೆ ಆಗತ್ ತಪ್ಪಲ್ಲ ಅಂತ.
ಹೌದು ಹೌದು.
ಹೆಂಗ ಅಣ್ಣತಮ್ಮರು ಎಷ್ಟು ವರ್ಷ ಕೂಡಿದ್ರು ಒಂದ್ ಕಡೆಗೆ ಹೇಳ್ತಿ ಮಾತು ಕೇಳಿದ್ರೆ ಬ್ಯಾರೆ ಆಗೋ ಟೈಮ್ ಬರ್ತಾವ.
ಹೌದು ಹೌದು ರೀ.
ಹೆಂಗ ನಮ್ಮ ತಮ್ಮ ಪುಂಡು ಏನು ಪ್ರಶ್ನೆ ಮಾಡ್ಯಾನ ಹಾಲ ಮತದೊಳಗಂದ್ರ,
ಹೌದು. ಏನ್ ಮಾಡ್ಯಾರಿಪ್ಪ?
ಬಾರಾಮತಿ ಗೌಡ್ರು ಊರು ಬಿಡ್ಬೇಕಾದ್ರ ಕಾರಣ ಏನು ಅಂತ
ಹೌದು ಹೇಳ್ಯಾರಿಪ್ಪ.
ಪ್ರಶ್ನೆ ಮಾಡ್ಯಾರ.
ಹೌದು.
ಅದಕ್ಕಿಂತ ಮೊದಲು ನಾವು ಪ್ರಶ್ನೆನೇ ಮಾಡ್ಬೇಕಂತ ತಿಳ್ಕೊಂಡಿದ್ದೆವು.
ಹೌದು.
ನಾವು ಪ್ರಶ್ನೆ ಏನ್ ಮಾಡ್ಬೇಕಂತ ತಿಳ್ಕೊಂಡಿದ್ದೇವಪ್ಪ ಅಂದ್ರ,
ಏನ್ ಮಾಡ್ಬೇಕಂದಿದ್ರಿಪ್ಪ?
ಆ ಮಾಡಿದ ಉಣ್ಣೋ ಮಾರಾಯ ಒಂದು ಚಾಲ ಹಾಡೋರು.
ಹೌದು
ಮಾಡಿದ ಉಣ್ಣೋ ಮಾರಾಯ
ಹೌದು
ಗುರುವಿನ ಮಾತು ಮೀರಿ ಗರ್ವಿಲೆ ಮೆರೆದು ಆಗಿರ ಹೈರಾಣ ಅಂತಕ್ಕಂಥದ್ದು ಹಾಡಿದ್ರು.
ಹೌದು ಹಾಡ್ಯಾರಿಪ್ಪ. ಹೌದು
ಅದು ಪದ್ಯ ಯಾವ್ದಪ್ಪ ಅಂದ್ರೆ ಹಾಲ ಮತದ ತುಕಾಪ್ರಾಯ ಅರಸ ಸೋಮರಾಯ ಗೌಡ
ಹೌದು
ಬಾರಾಮತಿ ಗೌಡ್ರ ಚಾಲ ಹಾಡ್ಯಾರ ಅವರು.
ಹೌದು ಹೌದು
ಮಾಡಿದ ಒಂದು ಮಾರಾಯ ಗುರುವಿನ ಮಾತು ಮೀರಿ ಗರ್ವಿಲೆ ಮೆರೆದು ಅದೆಲ್ಲ ಹೈರಾಣ ಅಂತಕ್ಕಂಥ ಮಾತವರ ಚಾಲ ಶಿವನಿಗೆ ಶಿವರಾಯ ಮಾಸ್ತರ್ ಮಾತಾಡಿರ್ತಕ್ಕ ಮಾಡಿರ್ತಕ್ಕಂಥ ಚಾಲ ಹಾಡ್ಯಾರ.
ಹಾಡ್ಯಾರಿಪ್ಪ.
ಇಲ್ಲೇ ಒಂದು ಪ್ರಶ್ನೆ ಏನಪ್ಪಾ ಅಂದ್ರ,
ಏನ್ರಿ ಸರ?
ತುಂಡು ತಮಗೆ ತಿಳಿಸೋದೇನಪ್ಪಾ ಅಂದ್ರ, ನಾ ಮಾತಾಡಲಾಗಲಿ ನಾ ಹಾಡಿನಲ್ಲಿ ನನ್ನ ಹಾಡಿನಲ್ಲಿ ಆಗಲಿ ಏನೋ ನಿನಗೆ ತಪ್ಪು ಕಾಣತ್ತಂದ್ರ ಇದು ಹಿಂಗೆ ಆಗತ್ತಲ್ಲ ನೀವು ಕೇಳಬಹುದು, ಧಾರಾಳವಾಗಿ ಕೇಳಬಹುದು.
ಹೇಳ್ರಿಪ್ಪ. ಹೌದು.
ಮತ್ತ ನೀವು ಮಾಡಿ ಹಾಡಿರ್ತಕ್ಕಂಥ ಚಾಲಾಗಲಿ ಪದ ಆಗಲಿ ನಮಗ ಸ್ವಲ್ಪ ಏನಿದೆ ಅದಕ್ಕ ಬತ್ತ ಕಸರಂದ್ರ ಮುಚ್ಕೊಂಡು ಹೋಗೋದಿಲ್ಲ, ಕೇಳೋದದ.
ಅದು ಅದು ಕೇಳ್ಬೋದು,
ಈಗ ಮಾಡಿದ ಉಣ್ಣೋ ಮಾರಾಯ
ಹೌದು
ಅದು ಸಿದ್ಧರ ಚಾಲದ.
ಹೌದು ಹೌದು
ಜನರಲ್ ಅಪ್ಪ ಅಂದ್ರೆ ಅದೊಂದು ಬೇರೆ, ಹೌದಿಲ್ಲ?
ಹೌದು ಹೌದು
ಗುರುವಿನ ಮಾತು ಮೇರೆ ಗರ್ವಿನ ಯಾವಾಗ ನಡೆದ್ರು ತುಕ್ಕಪ್ರಾಯರು ಊರು ಯಾಕೆ ಬಿಡ್ಬೇಕಾಗಿತ್ತು?
ಹೌದು ಹೌದು
ಊರು ಯಾಕೆ ಬಿಡ್ಬೇಕಂತ ಪ್ರಶ್ನೆ ನಮ್ಮ ಮಾಡ್ಯಾರ. ಇದು ಹೇಳುನು, ಗರ್ವಿಲೆ ಯಾವಾಗ್ಲೂ ಮೆರೆದವ್ರಲ್ಲ.
ಹೌದು.
ತುಕಾಪ್ರಾಯಿ ಗೌಡಪ್ಪ ಅಂದ್ರ ಒಂದು ಹಾಲಿನಂತ ಮನುಷ್ಯ.
ಹೌದು.
ಗುರುವಿನ ಮಾತಿಗಾಗಿ ಎತ್ತಿದ ಕಡಿಹುಟ್ಟ ಬಾಣ, ಗುರುವಿನ ಮಾತಿಗಾಗಿ ಆ ಬಾಣ ಎತ್ತಿದ್ರ ಒಂದು ರಕ್ತ ಗಾಯ ಆಗುತ್ತಾನ, ತಳಗಿಳಿಸಬಾರದು ಅನ್ನುವಂತ ವಾಕ್ಯ ಗುರುವಿನ ಮಾತು ಇತ್ತದ್ರೊಳಗೆ.
ಹೌದು ಹೌದು.
ಲಾಸ್ಟ್ ಬಾಣ ನಿತ್ತುಗಣ್ಣಾಗ
ಹೌದು.
ತುತ್ತು ಕೈ ಹತ್ತಿ ತುತ್ತು ಅಲ್ಲೇ ಇಟ್ಟು ಮಲಗಿದ್ದ ತುಕಾಪ್ರಾಯಿ ಗೌಡ ಸುತ್ತಮುತ್ತೆಲ್ಲ ಬಂಡ್ರೆ ಬಂದು ಮುಚ್ಚಿ ಹಾಕಿದ್ರು.
ಹೌದು ಹೌದು.
ನಿಟ್ಟುಗಣ್ಣಾಗ ಎದ್ದು ತುಕಾಪ್ರಾಯಿ ಗೌಡ ನೋಡ್ತಾರ, ಎಲ್ಲಿ ನೋಡ್ತಾ ಅಲ್ಲಿ ಬಂಡ್ರ ಕಾಣ್ತಾರ. ಶಿವನ ಸಲಗಾದ ಗೂಳಿ ಕಾಲು ಕೆದರಿ ಒಂದೇ ಸವನ ಕಾಲು ಕೆದರಿ ಡರಿ ಹೊಡಿತದ.
ಹೌದು ಹೌದು.
ಇನ್ನ ಇಂಥ ಬಂಡ್ರ ಕೈಯಾಗ ಪ್ರಾಣ ಕೊಡಬಾರದು ಅಂತ ಹೇಳಿ ಮೊದಲ ಬಾಣ ಬಿಡುತ್ತಾನೆ.
ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು.
ಮನುಷ್ಯ ನಿದ್ದಿಗನಾಗಿರ್ತಾನೆ.
ಹೌದು.
ಯಾಕಂದ್ರ ಸತ್ತ ಮನುಷ್ಯ ನಿದ್ದೆ ಹತ್ತಿದ ಮನುಷ್ಯ ಸರಿ ಅಂತ ಹೇಳ್ಯಾರ.
ಹೌದು ಹೌದು.
ಹೌದಿಲ್ಲ?
ಹೌದು.
ಹಂಗ ನಿದ್ದಿಗಣ್ಣಾಗಿ ಎದ್ದುಗೌಡ ಬಾಣ ಬಿಟ್ರ
ಹೌದು.
ಬಿಟ್ಟ ಬಾಣಗಳನ್ನು ಹುಸಿ ಹೋಗ್ಯಾವ.
ಹೌದು.
ಹೌದಿಲ್ಲ?
ಹೌದು.
ಅಲ್ಲೇನು ಅವನಿಗೆ ಅಹಂಕಾರ ಬಂದಿಲ್ಲ, ಗರ್ವ ಬಂದಿಲ್ಲ, ಸೊಕ್ಕ ಬಂದಿಲ್ಲ.
ಹೌದು ಹೌದು.
ಸೋಸಿ ನೋಡಿದ್ರ ಅದರ ಕಸರು ಸಿಗುದಿಲ್ಲ.
ಹೌದು.
ನಿದ್ದಿಗಣ್ಣಾಗ ಎದ್ದು ಬಂಡರ ನೋಡಿ ಬಾಣ ಬಿಟ್ಟುದು ಒಂದು ತಪ್ಪ.
ಹೌದು ಹೌದು.
ಗುರುವಿನ ನೆನೆಸಿ ಒಂದು ಬಾಣ ಬಿಡಬೇಕಾಗಿತ್ತು, ನಿದ್ದಿಗಣ್ಣಾಗ ಆಗಿಲ್ಲ.
ಹೌದು.
ಅದಕ್ಕೇನು ಗರ್ವ ಅನ್ನೋದಿಲ್ಲ.
ಹೌದು.
ಹೌದಿಲ್ಲ?
ಹೌದು.
ಇಷ್ಟು ಬಾಣ ಬೀಳಕ್ಕಾಗಿ ಖುಷಿ ಹೋಗ್ಯವಪ್ಪ ಅಂದ್ರ ನನ್ನ ಗುರು ಆಡಿದ ಮಾತ ಇಲ್ಲದಲ್ಲ, ಇದು ಲಾಸ್ಟ್ ಬಾಣ ಎತ್ತಿ ಹೊಡಿಬೇಕಂತಾನ. ಆ ಬಾಣ ಹೊಡೆದ್ರೆ ಎಲ್ಲ ಮರ್ತನಾಗಿರ್ತಾವ ಖರೆ.
ಹೌದು.
ಇದೊಂದು ಬಾಣ ತಪ್ಪಿದ್ರೆ ನಾಳೆ ಹಿಂಸೆಯಿಂದ ನನ್ನ ಪ್ರಾಣ ಹೋಗ್ತದ, ಕಲಿಯುವುದೊಳಗೆ ನನ್ನ ಮಕ್ಕಳಿಗೆ ಬಟ್ಟ ಬರುವಂತ ತಿಳ್ಕೊಂಡು ಎತ್ತಿದ ಬಾಣ ತನ್ನ ಬಾಣ ತಾನೇ ಹೊಡ್ಕೊಂಡು ಧರಣಿಗೆ ಪ್ರಾಣ ಕೊಟ್ಟಾನ, ದಣಿ ಮೇಲೆ ಬಿದ್ದಾನ.
ಹೌದು. ಹೌದು ಹೌದು.
ಅಂತ ತುಕ್ಕಪ್ರಾಯನ ಚಾಲ ಬರ್ದಿರಿ ಕರೆ, ಹಾಡಿರಿ ಕರೆ, ಮಾಡಿದ ಉಣ್ಣೋ ಮಾರಾಯ, ಗುರುವಿನ ಗರ್ವಿಲೆ ಮೆರಿಬೇಡ. ಗರ್ವಿಲೆ ಎಂದೂ ಮೆರೆದವಲ್ಲ, ಯಾವಾಗ ಗರ್ವಿಲೆ ಮೆರೆದಾನ ಅನ್ನತಕ್ಕಂಥದ್ದು ಮುಂದಿನ ಪಾಳ್ಯಕ್ಕೆ ಹೇಳಬೇಕು ನೀವು.
ಹೌದು.
ಗುರುವಿನ ಮಾತು ಮೀರಿ ತುಕ್ಕಪ್ರಾಯ ಯಾವಾಗ ಗರ್ವಿಲೆ ಮೆರೆದ? ಸೋಮರಾಯ ಗೌಡಗೆ ಯಾವಾಗ ಗರ್ವಿನ ಮಾತಕ್ಕೆ ಸೋಮರಾಯ ಗೌಡಗೆ ಬಂದದ? ಗುರುವಿನ ಮಾತು ಯಾವಾಗ ಮೀರ್ಯಾನ? ತುಕ್ಕಪ್ರಾಯ ಆಗಲಿ ಸೋಮರಾಯ ಗೌಡ ಆಗಲಿ, ಕಾಳ ಭೈರವ ಸೊನ್ನಾರ ಸಿದ್ಧ ಬೈರಿ ಸೊನ್ನಾರ ಸಿದ್ಧ, ಆ ಸೊನ್ನಾರ ಸಿದ್ಧದ ನುಂದ್ಯದ ಮಾತಾಡಿ ಗರ್ವಿಲೆ ಎಲ್ಲಿ ತಿರುಗಾದ್ರು ಯಾವ ಮಾತಂದ್ರು ಸುಮ್ ಸುಮ್ಕೆ ಹೇಳಿದ್ರಲ್ಲದು. ಮುಂದಿನ ಪಾಳಕ್ಕಿದು ಪ್ರಶ್ನೆ. ತುಕ್ಕಾಪ್ರಾಯ ಸೋಮರಾಯ ಗೌಡ ಕಾಳಭೈರವ ಸೊನ್ನಾರ ಸಿದ್ಧನ ಮಾತು ಎನ್ನ ಮೀರಿದ್ರು, ಅವನು ಎದರ ಗರ್ವಿಲೆ ಯಾವಾಗ ಮೆರೆದ್ರು? ಮುಂದಿನ ಪಾಳಕ್ಕೆ ಹೇಳಬೇಕು.
ಹೌದು.
ಯಾಕಂದ್ರೆ ಪದ ಮಾಡ ಚಾಲ ಮಾ ಹಾಡಿರಪ್ಪ ಅಂದ್ರೆ ಸಾಮಾನ್ಯವಾದ ಚಾಲ ಅಲ್ಲದು. ಯಾಕಂದ್ರ ಈಗ ಸಿದ್ರ ಬ್ಯಾರೇನೆ, ಸಿದ್ಧರು ಬೇರೆನೆ, ನಮ್ ನಾವು ನಿಮ್ಮಂತವ್ರು ಹಿಂಗ್ ಬೇರೆನೆ. ಯಾಕಂದ್ರೆ ನಮಗ್ ಹೋದು ಸಿದ್ಧರಿಗೆ ಕೂಡ್ಸೋದು, ಸಿದ್ಧರು ಹೋದು ನಮಗ್ ಕೂಡ್ಸೋದು, ಈ ಯಾವಾರ ಬೇಡ. ಯಾಕಂದ್ರ ಮಜ್ಜಿಗ್ಯಾಗ ಉಪ್ಪು ಹಾಕಿ ಕುಡಿದ್ರೆ ಸ್ವಾದ ಬರ್ತದ, ಮಜ್ಜಿಗ್ಯಾಗ ನೀ ಸಕ್ಕರೆ ಹಾಕಿ ಕುಡಿದ್ರೆ ಸ್ವಾದ ಬರೋದಿಲ್ಲ.
ಹೌದು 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 ಹೌದು.
ಹೌದಿಲ್ಲ? ಇನ್ನ ಅವ್ರಿಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಹೆಂಗಪ್ಪ ಅಂದ್ರೆ, ಬಾರಾಮತಿ ಊರು ಬಿಡಬೇಕಾದ್ರೆ ಏನು ಕಾರಣ ಅಂತ ಹೇಳ್ಯಾರ ಅವರು.
ಹೆಂಗ್ರಿಪ್ಪ? ಹೌದು ಹೌದು
ಒಂದ ಐದು ನಿಮಿಷ ಟೈಮ್ ಆಗ್ತದ ನನ್ನ ಆತ್ಮೀಯ ಬಂಧುಗಳೇ, ಸ್ವಲ್ಪ ಚಿತ್ತ ಕೇಳ್ರಿ.
ಹೌದು.
ಅವ್ರು ಮಾಡಿರ್ತಕ್ಕ ಅವರು ಮಾಡಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಹೆಂಗ ಸಿಗ್ತದಂದ್ರ, ಯಾವ ಕೈಲಾಸದೊಳಗ
ಹೆಂಗ್ರಿಪ್ಪ? ಹೌದು
ವೀರಭದ್ರ ಅವತಾರವನ್ನ ತಾಳಿ
ಹೌದು ಹೌದು
ದಕ್ಷ ಬ್ರಹ್ಮನ ಯಜ್ಞಕೊಂಡ ಹಾಳ ಮಾಡಿ
ಹೌದು
ಹೆಣ್ಣ ದೇವತೆಯ ರುಂಡನ ಹೊಡೆದು ಕಾಳ ಕಾಳಮದೇವತೆಯಲ್ಲಿ ವರವನ್ನು ಕೊಟ್ಟು
ಹೌದು
ವೀರಭದ್ರ ವೀರಭದ್ರನ ಅವತಾರವನ್ನು ತ್ಯಜಿಸಿ ಬೀರೇಶ್ವರನಾಗಿ ಸೂರಾಮದೇವಿ ಉದರದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಬೀರದೇವರ
ಹೌದು ಹೌದು.
ಒಂದು ಶಿಷ್ಯನ ಸಲುವಾಗಿ ಗೋಡಾಗಿರಿ ಗುಡ್ಡದಲ್ಲಿ
ಏನ್ ಮಾಡಿದ್ರಪ್ಪ?
ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನಲ್ಲಿ ಬರ್ತಕ್ಕಂಥ ಗೋಡಾಗಿರಿ ಗುಡ್ಡದಲ್ಲಿ ತಪವನ್ನು ಗೈದು ಪರಶಿವನನ್ನು ದರಿಗಿಳಿಸಿಕೊಂಡ.
ಹೌದು ಹೌದು ಹೌದು.
ಆ ಪರಶಿವನಿಗೆ ದರಿಗಿಳಿಸಿಕೊಂಡು ಅವಾಗ ಪರಶಿವ ತನ್ನ ಮುಂದೆ ನಿಂತು ಏನು ಹೇಳ್ತಾನಪ್ಪ ಅಂದ್ರೆ,
ಏನ್ ಹೇಳ್ತೇನ್ರಿಪ್ಪ?
ಎಲ್ಲೋ ಬೀರೇಶನೇ,
ಹೌದು.
ನೀನು ತಪವನ್ನು ಮೆಚ್ಚ ನಿನ್ನ ತಪ ಮಾಡಿದಕ್ಕಾಗಿ ಮೆಚ್ಚಿ ಬಂದಿದ್ದೇನೆ, ಏನು ಬೇಡ್ತಿ ಬೇಡಂದಾಗ
ಏನ್ ಬೇಡಿದ್ರಿಪ್ಪ?
ಅವಾಗ ಬೀರೇಶ್ವರ ಕಣ್ಣ ತೆರೆದು ಪಾದಕ್ಕ ಹಣಿ ಹಚ್ಚಿ, ಭಗವಂತನೇ,
ಹೌದು ಹೌದು
ನನಗ ಸಂಜೆಗೆ ಬಂದ ಆಳ ಮುಂಜಾನೆ ನಿಂತಿಲ್ಲ, ಮುಂಜಾನೆ ಬಂದ ಆಳ ಸಂಜೆತನ ನಿಂತಿಲ್ಲ, ನನಗೆ ಶಿವಿಲಾರ್ದಂತ ಗಟ್ಟಿ ಶಿಶು ಮಗ ಕೊಡಬೇಕು ಅಂತ ಹೇಳಿ ಬೇಡ್ತಾನ.
ಹೌದು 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 ಹೌದು. ನಾವೇನೈತ್ರಿಪ್ಪ?
ಅವಾಗ ಬೀರೇಶ್ವರದ ಪರಶಿವ ಹೇಳ್ತಾನ, ಎಲ್ಲೋ ಬೀರೇಶ್ವರನೇ, ನೀನು ಇಂಥ ಶಿಷ್ಯ, ಯಾಕಂದ್ರ ನಿನ್ನ ಉರಿ ನೇತ್ರ ಉಗ್ಗರಿಗಣ್ಣ, ನಿನ್ನ ಅವತಾರವನ್ನು ನೋಡಿ ಒಬ್ಬರು ಅವರು ನಿಂದ್ರಲಾಗರ ಮೂಲಕ ನೀ ಮೂರು ಪಟ್ಟ ಇನ್ನೂ ತಪಸ್ಸು ಮಾಡಬೇಕು, ಅವಾಗ ನಿನಗೊಂದು ಶವಿಲಾರದಂತ ಶಿಶುಮಗನ ಕೊಡ್ತೇನೆ ಅಂತ ಹೇಳಿ ಮಾತು ಕೊಟ್ಟ.
ಹೌದು ಹೌದೌದು ಹೌದು ಹೌದು. ಅಂದಾಗ ಏನೈತ್ರಿಪ್ಪ?
ಮಾತು ಕೊಟ್ಟು ಅವಾಗ ಬ ಬೀರೇಶ್ವರ ತನ್ನ ಭಗವಂತನೇ, ನಿನ್ನ ಆಶೀರ್ವಾದ ನಿನ್ನ ದಯ ನನ್ನ ಮ್ಯಾಲಿದ್ರೆ ಮೂರು ಪಟ್ಟಲ್ಲ ಈ ಬ್ರಹ್ಮಾಂಡನೇ ನಾ ಹೊತ್ಕೊಂಡು ನಿಂದಿರಬಹುದು.
ಹೌದು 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 ಹೌದು
ಆಗಲೇ ನಿಮ್ಮ ಆಜ್ಞೆಯಂತೆ ನಾ ಹನ್ನೆರಡು ವರ್ಷ ಮೂರು ಪಟ್ಟಣ ತಪಸ್ಸರಿ ಮಾಡ್ತೇನೆ ಭಗವಂತ, ನನಗೆ ಸೆವಿಲಾರ್ದಂತ ಶಿಷ್ಯನ ಕೊಡು ಅಂತ ಹೇಳಿ ಮಾತು ಒಂದು ವಚನ ತಗೊಂಡೆ.
ಹೌದು.
ಕೈಲಾಸಕ್ಕೆ ಹೋಗಿ ಪರಶಿವ ಎಲ್ಲ ಆ ಭುವನ್ ಯಾವ ಕೈಲಾಸದಲ್ಲಿ ನೆರೆದಿರ್ತಕ್ಕಂಥ ದೇವಸಭೆಯೊಳಗೆ ಕೇಳ್ತಾನ, ಭೂಲೋಕದೊಳಗ ನನ್ನ ವರವಿನ ಪುತ್ರ ವೀರಭದ್ರ ಅವತಾರವನ್ನು ತ್ಯಜಿಸಿ ಬೀರೇಶ್ವರನಾಗಿ ಸೂರಾಮದೇವಿ ಉದರದಲ್ಲಿ ಜನಿಸಿ ಗೋಡಾಗಿರಿ ಗುಡ್ಡದಲ್ಲಿ ತಪ ಮಾಡಕತ್ತನ ಶಿಷ್ಯನ ಸಲುವಾಗಿ ಹಂತ ಬೀರಲಿಂಗೇಶ್ವರನ ಶಿಷ್ಯನಾಗಿ ಯಾರು ಹೋಗ್ತೀರಿ ಕೈ ಅಂತ ತಿಳಿ ದೇವಸಭೆದಾಗ ಕೇಳ್ತಾನ.
ಹೌದು. ಹೌದು. ಹೌದು ಹೌದು.
ಯಾರು? ಪರಶಿವ.
ಹೌದು ಹೌದು.
ಅವಾಗ ನೆರ್ತಕ್ಕಂಥ ಎಲ್ಲ ಶಿಷ್ಯಂದರು ಹೇಳ್ತಾರ, ಯಪ್ಪ, ಊರಿನ ಎತ್ತರದಿಂದ ಹುಟ್ಟಿರ್ತಕ್ಕಂಥ ಬೀರ ಯಾವ ಆ ವೀರಭದ್ರ ಅವತಾರ ತಾವಿರ್ತಕ್ಕಂಥ ಬೀರದೇವರ ಅವನ ಕಣ್ಣು ತೆರೆದ್ರೆ ಅವನ ನಾವು ಕಣ್ಣು ತೆರೆದು ನೋಡಿದ್ರೆ ನಾವು ಸುಟ್ಟು ಭಸ್ಮ ಆಗ್ತೀವಿ.
ಏನ್ ಹೇಳ್ತಾರೆ? ಹೌದು. ಹೌದು.
ಅಂತ ಗುರುವಿನ ನಾವು ಶಿಷ್ಯ ಆಗೋಕೆ ಸಾಧ್ಯ ಇಲ್ಲ ಅಂತೇಳಿ ಎಲ್ಲಾರು ಎದ್ದು ಹೊಲಕತ್ರು.
ಹೌದು ಹೌದು.
ಅವಾಗ ಜೀವ ಶಿವಗೆನ್ನಿ ಸಿದ್ಧ ಅಲ್ಲೇ ಇದ್ದ.
ಏನೇ? ಹೌದು.
ಅವಾಗ ಕೊನೆಗೆ ಉಳಿದಿರ್ತಕ್ಕಂಥ ಶಿವಗೆನ್ನಿ ಸಿದ್ಧನಿಗೆ ಪರಶಿವ ಕೇಳ್ತಾನ, ಎಲ್ಲೋ ಶಿವಗೆನ್ನಿ ಸಿದ್ಧನೇ, ಭೂಲೋಕದಲ್ಲಿ ಗೋಡಾಗಿರಿ ಗುಡ್ಡದಲ್ಲಿ ತಪವನ್ನು ಗೈಲಾಗತ್ತನ ಬೀರೇಶ್ವರನು, ಆತನ ಶಿಷ್ಯ ಆಗಿ ಹೋಗಬೇಕು ಶಿವಗೆನ್ನಿ, ನೀನು ಹೋಗಬೇಕೆ ಒಂದು, ಇಲ್ಲಂದ್ರೆ ನಾನೇ ಶಿಷ್ಯನಾಗಿ ಹೋಗಬೇಕಾಗ್ತದ ಒಂದು, ಇದಕ್ಕೆ ಏನ್ ಮಾಡ್ತೀನಿ ನೋಡಂತಂದಾಗ ಶಿವಗೆನ್ನಿ ಸಿದ್ಧ ಹೇಳ್ತಾನ, ಭಗವಂತ ನೀನು ಹೋಗೋದು ದೊಡ್ಡದಲ್ಲ, ನಿನ್ನ ಆಜ್ಞೆ ಪ್ರಕಾರ ನಾ ಹೋಗ್ತೀನಿ, ಆದ್ರೆ ನಾ ಬೇಡಿದ ವರ ಕೊಡಬೇಕು, ಆದ ಹಂಗಾದ್ರೆ ಹೋಗ್ತೀನಿ ಅಂದಾಗ ಏನು ಬೇಡ್ತಿ ಬೇಡಂದ.
ಏನ್ ಕೇಳ್ತಂದ್ರಪ್ಪ? ಹೌದು ಹೌದು. ಹೌದು. ಹೌದು.
ಅವಾಗ ಶಿವಗೆನ್ನಿ ಸಿದ್ಧ ಹೆಂಗಪ್ಪ ಅಂದ್ರೆ, ನಾನು ಭೂಲೋಕಕ್ಕೆ ಹೋಗಬೇಕಾದ್ರೆ ವರ ಹೆಂಗ ಬೇಡ್ತಾನ ನೋಡು, ನಾ ಬೀರೇಶ್ವರನ ಶಿಷ್ಯನಾಗಿ ಹುಟ್ಟಿ ಬರಬೇಕಾದ್ರೆ ಭೂಲೋಕದಾಗ ನಾ ಹೋಗಬೇಕಾದ್ರ ಆ ಗುರುವಿನ ಸೇವೆ ಹಗಲ ರಾತ್ರಿ ಮಾಡಿದ್ರೆ ನನಗೆ ದಣವಾಗಬಾರ್ದು.
ಹೌದು. ಹ್ಯಾಂಗ ಬೇಡಿದ್ರಪ್ಪ? ಹೌದು. ಹೌದು. ಹೌದು.
ಈ ನೆಲದ ಮೇಲೆ ನಡ್ಕೊಂಡು ಹೋದ್ರ ನನ್ನ ಹೆಜ್ಜೆ ಎಳುಬಾರದು.
ಹೌದು.
ಹಗಲ ಇರುಳಾಗಬೇಕು, ಇರುಳೇ ಹಗಲಾಗಬೇಕು. ನಾನು ಹೈದು ಹೊಂಟನಪ್ಪ ಅಂದ್ರ ಯಾರ ಬೆನ್ನ ಹತ್ತಿರ ನನ್ನ ಯಾರ ಕೈಯಾಗ ನಾ ಸಿಗಬಾರದು.
ಹೌದು.
ಇದು ಅಲ್ಲದೆ ಭಗವಂತ ಈ ಕೈಲಾಸದಾಗ ಇದ್ದಿರ್ತಕ್ಕಂಥ ಒಡ್ಡಿವಾಡಗ ಭಾವಾನ ಬಿಡದವಳಿ ಕಂಚಿನ ಕೈತಾಳ ಇವೆಲ್ಲ ಸಂಗಾಟ ಕೊಡಬೇಕು. ಯಾವ ಭೂಮಂಡಲದಲ್ಲಿ ಭೂಲೋಕದಲ್ಲಿ ಒಡ್ಡಿವಾಡಗ ನಾನು ಸಂಗಾಟ ಕೊಡಬೇಕು.
ಹೌದೌದು.
ಇದು ಅಲ್ಲದೆ ಭಗವಂತ ನನ್ನಕ್ಕಿಂತಲೂ ಮುಂಚೆ ನೀನು ಸೋದರನಾಗಿ ಹುಟ್ಟಿ ಬರಬೇಕು, ನೀನು ಅಣ್ಣ ಆಗಬೇಕು, ನಾ ತಮ್ಮ ಆಗಬೇಕು.
ಹೌದು. ಹೌದೌದು.
ನೀ ಮುಂದೆ ಹುಟ್ಟಿದ ಎರಡು ವರ್ಷಕ್ಕೆ ನಾನು ಹುಟ್ಟಿ ಬರಬೇಕು. ಇಂಥ ನಾ ಬೇಡಿದ ವಚನ ಪ್ರಕಾರ ಇದು ಕೊಡ್ತಿ ಅಂದ್ರ ನಾ ಹೋಲಕ್ಕ ಸಜ್ಜ. ಆದ್ರೆ ನೀ ಯಾರ ಹೊಟ್ಟಿ ಒಳಗ ಕೊಡ್ತಿ ಹುಟ್ಟಿಸ್ತಿ ಹುಟ್ಟಿಸು, ಯಾರ ಹೊಟ್ಟಿ ಒಳಗೆ ಯಾರ ಮನೆ ಒಳಗಾರ ಹೋಗಿತ್ತಿ ಹೋಗಿ, ನೀನು ಹೇಳಿದ ಪ್ರಕಾರ ನಾ ಹೋಗಿ ದುಡಿತೀನಿ ಅಂತೇಳಿ ಪರಶಿವನಿಗೆ ಶಿವಗೆನ್ನಿ ಸಿದ್ಧ ಹೇಳ್ದ.
ಹೌದೌದು.
ಅವಾಗ ಇಷ್ಟೆಲ್ಲ ಕೇಳ ನನ್ನ ಬಳಕ ಇಂಥ ಶಿಷ್ಯ ಯಾರು ಹೊಟ್ಟೆ ಒಳಗೆ ಹುಟ್ಟಬೇಕಂತ ಹೇಳಿ, ಯಾರು ಒಲಿ ಒಳಗೆ ಕೊಡಬೇಕು ಇಂಥ ಪುತ್ರಗಳಂತ ಹೇಳಿ ಕುಂತು ವಿಚಾರ ಮಾಡಕತ್ತ.
ಏನೇ? ಹೌದು. ಹೌದು.
ಅವಾಗ ಕಾಳ ಭೈರವ ಸುನ್ನಾರಿ ಸಿದ್ಧ
ಹೌದು.
ತುಕಾಪ್ರಾಯ ಸತಿ ಅಮೃತಬಾಯಿಗೆ ಹೇಳಿದ್ದ,
ಹೌದು.
ನಿಮಗ ಫಲಸಂತನ ಬೇಕಂದ್ರ
ಹೌದು.
ಜಂಬು ಶಿಂಗಣಾಪುರ ಯಾವ ಶಿಂಗಣಾಪುರದಲ್ಲಿ ಹನ್ನೆರಡು ವರ್ಷ ತಪವನ್ನು ಗೈರಿ ಅಂದಾಗ ನಿಮ್ಮ ಮಕ್ಕಳಾಗ್ತಾವಂತ ಹೇಳಿದಾಗ ಯಾವ ಶನಿ ಶಿಂಗಣಾಪುರದಲ್ಲಿ ತುಕಾಪಾಯಿ ಸತಿ ಅಮೃತಬಾಯಿ ತಪಸ್ಸರಿ ಕುಂತಾರ.
ಹೌದು. ಹೌದು. ಹೌದು.
ಹನ್ನೆರಡು ವರ್ಷ ಮಗು ಇಲ್ಲಕ್ಕೆ ಬಂದಾವ. ಇವ ಪರಶಿವ ತನ್ನ ಸಾಧುರ ವೇಷವನ್ನು ತೊಟ್ಟು ಇವ ಬಾರಾಮತಿ ಒಳಗ ಕಾಲರಣ ಮಾಡಿರ್ತಕ್ಕಂಥ ಬಾರಾಮತಿ ಅರ್ಷಿಕ ಮಾಡುವಂತ ರಾಜಕೀಯ ಮಾಡುವಂತ ದಂಪತಿಗಳು ಮಕ್ಕಳಿಲ್ಲದಕ್ಕ ಮರ ಮರ ಮರಗ್ಲಕ್ಕಂತಾರ.
ಹೌದು.
ಇವರು ಹೊಟ್ಯಾಗ ಮಹಾಲಿಂಗರಾಯ ಮತ್ತು ಈ ಜಕ್ರಾಯರ ಎರಡು ಪುತ್ರಗಳನ್ನು ಪ್ರಾಪ್ತ ಮಾಡಬೇಕಂತ ಹೇಳಿ ಎದುರು ಹೋಗಿ ನಿಂದಾನ ಯಾರೋ ಪರಶಿವ.
ಹೌದು.
ಅವಾಗ ತುಕಾಪ್ರಾಯ ಅಮೃತಬಾಯಿ ಹೂವಿನ ಬೇಡೆಯನ್ನ ಹಾಕೊಂಡು ಕೈ ಮುಗಿದು ಕಣ್ಣ ತೆರೆದು ನೋಡ್ತಾರ. ಸಾಧುನ ವೇಷ ಹಾಕೊಂಡು ಪರಶಿವನೇ ಬಂದ ನಿಂತಿರ್ತಾನ.
ಹೌದು ಹೌದು.
ಇವರಿಗೆ ತಿಳಿತದ, ಭಗವಂತನೇ ನಮ್ಮಂತ ನಮ್ಮಂತ ಆ ಪಾಪಿಗಳ ಮುಂದೆ ಪುತ್ರವನ್ನು ಇಲ್ಲ, ಫಲಸಂತನವಿಲ್ಲ, ಪರಶಿವನೇ ಇಂಥ ವೇಷೆಯನ್ನು ತೊಟ್ಟು ನಮ್ಮಂತವ್ರ ಮುಂದೆ ಯಾಕೆ ನಿಂತಿದೆಪ್ಪ? ನಿನ್ನ ನಿಜ ರೂಪ ತೊಟ್ಟರೆ ನಾವು ನಮ್ಮ ಜನ್ಮ ಪವಿತ್ರ ಆಗ್ತದ ಭಗವಂತನೇ, ಈ ರೂಪ ಬಿಡು, ನಿನ್ನ ನಿಜ ರೂಪ ತೊಡು ಅಂತ ಹೇಳಿದಾಗ ನನಗ ಕೂನ ಹಿಡಿದಾರಂತ ತಿಳ್ಕೊಂಡು ಇಲ್ಲಿ ಇವರಲ್ಲಿ ದಿವ್ಯ ಶಕ್ತಿ ಐತಿ, ಬಹಳ ವಿಜೃಂಭಣದಿಂದ ಇವರು ಫಲಸಂತನ ಸಲುವಾಗಿ ಅನುಷ್ಠಾನ ಮಾಡ್ಯಾರ.
ಹೌದು.
ಇವರು ಭಾವಕ್ಕೆ ಮೆಚ್ಚಿನ ಯಾವಾಗ ಕೂಡಿ ಹಿಡಿದಾರಂದ್ರೆ ಇವರು ಬೇಡಿದ ವರ ಕೊಡ್ಬೇಕಂತ ಹೇಳಿ ಎಲ್ಲ ತುಕ್ಕ ಪ್ರಾಯನೇ ನಿಮಗೆ ಏನು ಬೇಕು ಬೇಡ್ರಿ, ಬೇಡೋದು ಕೊಡ್ತೀನಿ ಅಂದಾಗ ಅವ್ರು ಹೇಳ್ತಾರ,
ಏನ್ ಹೇಳ್ತಾರಿಪ್ಪ?
ಯಪ್ಪ ಭಗವಂತನೇ, ನಮಗ ರಾಜ ರಾಜ ದರ್ಬಾರ ಆಸ್ತಿ ಅಂತಸ್ತು ಬಂಗಾರ ಬೆಳ್ಳಿ ಬಾರ ಹಳ್ಳಿ ಮುರಿದು ಬಾರಾಮತಿ ಆಗ್ಯಾವ, ತೀರಾ ಹಳ್ಳಿ ಮುರಿದು ತೀರಾ ಮತಿ ಆಗ್ಯಾವ, ನಮಗೇನು ಉಳ್ಳಾಕತ್ತಿಲ್ಲಕ ವಜ್ರ ಒಡವಿ ಏನೊಂದು ಕಡಿಮೆ ಇಲ್ಲ ಭಗವಂತನೇ.
ಹೌದ್.
ಒಂದೇ ಒಂದು ಕೊರತೆ ಏನಪ್ಪ ಅಂದ್ರೆ ನಮ್ಮ ಹೊಟ್ಟೆ ಒಳಗ ಮಕ್ಕಳಿಲ್ಲ, ಮಕ್ಕಳು ಕೊಡು ಅಂತ ಹೇಳ.
ಹೌದ್. ಹೌದ್ ಹೌದ್.
ಅವಾಗ ಪರಶಿವ ಹೇಳ್ತಾನ,
ಏನ್ ಹೇಳ್ತಾನ್ರಿಪ್ಪ?
ಯಾವ ಮೂಲಾಕ್ಷರ ಬೀಜ ಬೀಜಾಕ್ಷರ ಹೇಳ್ತಾನ ಕೊಡ್ತಾನ.
ಹೌದ್.
ಜಪಮಣಿಯಿಂದ ಚಕ್ರಾಯ ಹುಡ್ತಾನ, ಜಗನ್ನಾಥ ಅವತಾರವನ್ನು ತಾಳಿ ಮುಂದ ಹುಟ್ಟಿರ್ತಕ್ಕಂಥ ಜಪಮಣದಿಂದ ಹುಟ್ಟಿರ್ತಕ್ಕಂಥವನಿಗೆ ಚಕ್ರಾಯ ಅಂತ ಇಡ್ರಿ.
ಹೌದ್.
ಮತ್ತು ಈ ಮಾಣಿಕ್ಯದಿಂದ ಹುಟ್ಟುತ್ತಾನ ಮಹಾಲಿಂಗರಾಯ ಅಂತ ಹೇಳ್ರಿ ಅಂತ ಹೇಳ್ತಾನ.
ಹೌದ್ ಹೌದ್.
ಅವಾಗ ಇಷ್ಟು ಹೇಳಿ ಭಗವಂತ ಹೋಲ್ಕತ್ತಿರ್ತಾನ.
ಹೌದ್.
ಅವಾಗ ಮತ್ತೊಂದು ಮಾತು ಅಮೃತಬಾಯಿ ತುಕಾಪ್ರ ಹೇಳ್ತಾರ, ಭಗವಂತನೇ ನಮ್ಮ ಮೈ ಬೆಳಕಿಗಾಗಿ ಮಕ್ಕಳು ಕೊಡಬೇಡ, ಲೋಕದ ಬೆಳಕಿಗಾಗಿ ಮಕ್ಕಳು ಕೊಡು.
ಹೌದ್.
ಯಾಕಂದ್ರ ನಮ್ಮ ಸಾರ್ಥಕವಾದ ಮಕ್ಕಳು ಬೇಡ, ಲೋಕದ ಬೆಳಕಿಗಾಗಿ ಕೊಡು, ಇನ್ನೊಬ್ಬರಿಗಾಗಿ ದುಡಿಯುವಂತ ಮಗ ಕೊಡು. ಭಗವಂತ ನಾಳೆ ಕಲಿಯುಗದೊಳಗೆ ಪರಶಿವನೇ ನೀನೇ ಅವನ ಬೆನ್ನಿಂದಿರು.
ಹೌದ್.
ಸೂರ್ಯಚಂದ್ರರವರೆಗೂ ನೆಲಗಂಗೆರವರೆಗೂ ಪೋರೆಂದು ಪಾರವೆಂದಿರುವರೆಗೂ ನನ್ನ ಹುಟ್ಟಿದ ಮಕ್ಕಳಿಗೆ ನೆಟ್ಟಗ ಮಾಡುವುದು ಕಾರ್ಯ ನಿನ್ನದು ಭಗವಂತ. ಯಾಕಂದ್ರೆ ಈ ಹೇಳುವಂತ ಮಾತು ಹೆಂಗಂದ್ರ, ವೀರಭದ್ರ ಅವತಾರವನ್ನು ತಾವಿರ್ತಕ್ಕಂಥ ಬೀರೇಶ್ವರನ ಶಿಷ್ಯನಾಗಂತ ಹೇಳ್ತಲ್ಲ, ಅಂತ ಉರಿಗಂಡ ದೇವರ ಉಗ್ರಗಂಡ ದೇವರ ಹರಿ ಹಾವನ ಗಂಡ ಉರುವಿ ಕಿಚ್ಚಿನ ಗಂಡ ಅಂತ ವೀರಭದ್ರ ಬೀರೇಶ್ವರನ ಶಿಷ್ಯನಾಗಬೇಕಾದ್ರೆ ನನ್ನ ಮಗನಿಗೆ ಕಾಪಾಡವ ನೀನು, ನನ್ನ ಮಗನ ಕೈ ಹಿಡವ ನೀನು ಭಗವಂತ, ಅಂತ ಮಗ ಕೊಡು ಅಂತ ಹೇಳಿ ಬೀಳ್ತಾಳ.
ಹೌದ್. ಹೌದ್.
ಅವಾಗ ಈ ನೀ ಬೇಡದ ಪ್ರಕಾರ ಮಕ್ಕಳು ಕೊಡ್ಬೇಕಂದ್ರ ನಿಮ್ ಏನಿದೆ ರಾಜ್ಯ ದರ್ಬಾರ ಐತಲ್ಲ, ಬಾರಾಮತಿ ಅರಸರು ತೀರಾಮತಿ ರಾಜಕೀಯ ಐತಲ್ಲ, ಆ ಮಾಳಿಂಗರಾಯ ಜಕ್ರಾಯ ಹುಟ್ಟಿದ ಐದು ವರ್ಷಕ್ಕ ಮಾಳಿಂಗರಾಯ ಆ ಮೂರು ವರ್ಷನವ ಇರ್ತಾನ, ಐದು ವರ್ಷನವ ಜಕ್ರಾಯ ಇರ್ತಾನ.
ಹೌದ್. ಹೌದ್ ಹೌದ್.
ಹುಟ್ಟಿದ ಐದು ವರ್ಷದೊಳಗ ಈ ನೀವೆಲ್ಲ ಕಟ್ಟಿದ ರಾಜ್ಯ ದರ್ಬಾರ ಏನಾತಲ್ಲ, ಇದು ಎಲ್ಲ ಬಿಟ್ಟು ಊರು ಬಿಡುವ ಸಮಯ ನಿಮಗೆ ಬರ್ತಾದ ನೋಡು. ಇಂಥ ಮಕ್ಕಳು ಬೀಳಕತ್ತೀರಿ ಕರೆ, ಇಂಥ ಮಕ್ಕಳು ನೀವು ಬೇಕಂದ್ರ ನಿಮಗೆ ಟೈಮ ಆ ಮಕ್ಕಳು ಹುಟ್ಟಿದ ಐದನೇ ವರ್ಷ ನೀವು ರಾಜ್ಯ ದರ್ಬಾರ ಬಿಟ್ಟು ಊರು ಬಿಡುವ ಟೈಮ್ ಬರ್ತದ, ಎಚ್ಚರದಿಂದ ಬೇಡ ಅಂತ ಹೇಳ್ದ ಯಾರು? ಪರಶಿವ.
ಹೌದ್.
ಅವಾಗ ತುಕ್ಕಪ್ರಾಯ ಸೋಮರಾಯ ಹೇಳಿದ್ರು, ಭಗವಂತ ನಮಗೆ ಊರು ಬಿಡಲಿ, ಈ ರಾಜ್ಯ ದರ್ಬಾರ ನಮಗೆ ಯಾನೊಂದು ಬೇಕಾಗಿಲ್ಲ, ಲೋಕ ಬೆಳಗುವಂತ ಮಕ್ಕಳು ಬೇಕು.
ಏನ್ ಹೇಳಿದ್ರು?
ಬೀರೇಶ್ವರನಲ್ಲಿ ಶಿಷ್ಯನಾಗಿ ಹೋದ್ರು ಕಾಲಕಾಲಾಂತರ ಹೆಸರು ಉಳಿಬೇಕು. ಭಗವಂತ ನನ್ನ ಮಕ್ಕಳ ಬೆನ್ನಿಂದ ನೀನೇ ಇರಬೇಕು, ನಮ್ಮ ರಾಜ್ಯ ದರ್ಬಾರ ಮ್ಯಾಲ ನಮ್ದು ಯಾವುದೋ ಆಸೆ ಇಲ್ಲ ಅಂತ ಹೇಳಿದ್ರು.
ಹೌದ್ ಹೌದು.
ಇಲ್ಲಿ ನಿನ್ನ ಪ್ರಶ್ನೆಗೆ ಉತ್ತರ ಹೆಂಗಂದ್ರ, ಅಲ್ಲಿ ಪರಶಿವ ಏನ್ ಹೇಳ್ಯಾನಲ್ಲ, ಇಂಥ ಮಕ್ಕಳು ನಿಮಗ ಬೇಕಂದ್ರ ಮಾಳಿಂಗರಾಯ ಮೂರು ವರ್ಷನವಿರ್ತಾನ, ಚಕ್ರಾಯ ಐದು ವರ್ಷನವಿರ್ತಾನ.
ಹೌದ್. ಹೌದ್.
ಮಕ್ಕಳ ಹುಟ್ಟಿದ ಫಲಸಂತನ ಹುಟ್ಟಿದ ಐದು ವರ್ಷನಾಗ ನೀವು ಐಶ್ವರ್ಯ ಎಲ್ಲ ಬಿಟ್ಟು ಊರು ಬಿಟ್ಟು ಹೋಗೋ ಟೈಮ್ ಬರ್ತದಂತೇಳಿ ಮೊದಲೇ ಹೇಳಿದ್ದ. ಆ ಗುರು ಆಜ್ಞೆ ಪ್ರಕಾರ ಊರು ಬಿಡಬೇಕಾಯ್ತು ಪುಂಡು ಮಾಸ್ತರ್.
ಹೌದ್ ಹೌದ್.
ಯಾಕಂದ್ರ ಊರು ಬಿಟ್ಟರು ಉದ್ಧಾರ ಅಂತ.
ಹೆಂಗ ಮಹಾಲಿಂಗರಾಯ ಊರು ಬಿಟ್ಟು ಎಷ್ಟೆಷ್ಟು ಯಾವ ಜಗತ್ತಿನೊಳಗ ಪಾವಾಡ ಮಾಡದ, ಹುಟ್ ಮುಟ್ಟಿದ ಮೂರು ವರ್ಷದೊಳಗ ತೊಟ್ಟಿಲ ಜಿಗದು ರಾಜ್ಯ ಹೊಡೆದ ಮುಂದೆ ಒಂದ ಒಂದೇ ಸವನ ಆಡ್ತಿದ್ದ.
ಹೌದ್.
ಅಂತ ಪಾವಾಡಗಳನ್ನು ಮುಂದಿನ ಪಾಳಕ್ಕೆ ಹೇಳುವುದ. ನಿನ್ನ ಪ್ರಶ್ನೆಗೆ ಉತ್ತರ ಹಿಂಗೈತಿ. ಯಾಕಂದ್ರ ತುಕಾಪ್ರಾಯ ಸೋಮರಾಯ ಗುರುವಿಗೆ ಎಂದೂ ತಿರಸ್ಕಾರ ಮಾಡಿಲ್ಲ, ಗುರುವಿನ ಎದುರ ಎಂದೂ ಆಡಿಲ್ಲ. ಸ್ವತಃ ಯಾವ ಸೊನ್ನಾರಿ ಸಿದ್ಧ, ಕಾಳಭೈರವ ಸೊನ್ನಾರಿ ಸಿದ್ಧ, ಎಲ್ಲೋ ಸೋಮರಾಯನೇ ನಿನ್ನ ಆಟ ನೋಡ್ಬೇಕಾಗ್ಯದ, ಇವತ್ತು ನನ್ನ ಎದುರ ಆಟ ಆಡು ಅಂದ್ರ ಗುರುನಾಥ ನಿನ್ನೆದುರು ನಾ ಆಡಲ್ಲ, ಹೊಡೆದ್ರೆ ಮೊದಲು ನಾ ನನಗೆ ಹೊಡಿ, ನನ್ನ ಪ್ರಾಣ ಹೋಗ್ಲಕತ್ತೇಳಿ ಗುರುವಿನ ಕೈಲಿ ಬಾಣ ಬಿಡಿಸ್ಕೊಂಡಾನ.
ಹೌದ್.
ಖರೆ ಗುರುವಿನಕ್ಕಿಂತಲೂ ಒಂದು ವಿದ್ಯೆ ಹೆಚ್ಚು ಕಲಿಸಿದ್ರು ಗುರು ದೊಡ್ಡ ಮತ್ತೇಳಿ ಮರ್ಯಾದೆ ಕೊಟ್ಟಾನ ಗುರುವಿಗೆ, ಹಣೆಬಾಗಿ ದಂಡಬಾಗಿ ನಡೆದಾನ. ಇಲ್ಲಿ ಗರುವಿನ ಗುರುವಿಗೆ ಯಾವಾಗ ತಿರಸ್ಕಾರ ಮಾಡಿದ್ರು ಮುಂದಿನ ಪಾಳಕ್ಕ ಪುಂಡು. ಯಾಕಂದ್ರೆ ಎಲ್ಲಾ ಜಗತ್ತಿನೊಳಗೆ ಹಾಡ್ತಿ ಎಲ್ಲಾ ಆಣುಗಳೇ ಬೇರೆ, ಈ ಕುಂಸಿಗೆ ಸಿದ್ದರಾಮಣ್ಣನೇ ಬೇರೆ ನಿನಗೆ.
ಹೌದ್.
ಸುಮ್ಮ ಎಲ್ಲ ಕಡೆಗೆ ಹಾಡಿದ ಚಾಲ ಇದು ಪಲ್ಲವಿ ಏನದ, ಚರಣ ಏನದ? ಗುರುವಿನ ಯಾವಾಗ ಮರ್ತರು, ಗರಿವಿನ ಯಾವಾಗ ಮರೆದ್ರು, ಗುರುವಿನ ಗುರುವಿನ ಎದುರ ಮತ್ತ ಮುಂದಿನ ಪಾಡಾಗ ಬಹಳ ಶಾಣೆ ಅದಾರ. ಯಾಕಂದ್ರ ನಾ ಇಲ್ಲೇ ಹಳ್ಳಿ ಒಳಗ ಸಾಲಿ ಕಲ್ತರ ತಮ್ಮಗ ಶಾರ ಒಳಗ ಬಿಟ್ಟಾನ ಸಾಲಿಗೆ. ಮುಂದಿನ ಪಾಡಕ್ಕೆ ಹೆಂಗ ಹೇಳ್ತಾನೆ ಹೇಳಿ ಆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದ ಚಾಲ ಹಾಡಿ ತುಂಡು ತಮ್ಮಗ ಪಾಳೆ ಕೊಡೋನು.